ಹಾಯ್ ಹಲೋ ಫ್ರೆಂಡ್ಸ, ಎಲ್ಲರೂ ಹೆಂಗದಿರಿ? ಚೆನ್ನಾಗಿದ್ದೀರ ಅನ್ಕೊಂಡಿನಿ. ನಮ್ಮ ಊರಾಗ ಇವತ್ತು ಮಳೆ ಬರತೈತಿ ಫ್ರೆಂಡ್ಸ. ಇಲ್ಲಿ ನೋಡಿ, ಅಲ್ಲಿ ಸೌಂಡ್ ಬರತೈತಿ ಫ್ರೆಂಡ್ಸ. ಚರ್ಗಿ ತೊಗೊಂಬಂದಿದ್ದೆವು, ಮಳೆ ಬರೋಣ ಎದ್ದು ಓಡಿ ಹೊಂಟಿದ್ದೀವಿ ಫ್ರೆಂಡ್ಸ. ಇಲ್ಲೈತೆ ನೋಡ್ರಿ ಚರ್ಗಿ. ಅಲ್ಲಿ ನೋಡ್ರಿ ಫ್ರೆಂಡ್ಸ, ಏನು ಕಡೆ ಸ್ಪೀಡ್ ಬರ್ಲಾಕತ್ತೈತಿ ಮಳೆ. ಈಗ ನಾವು ಕುಂಡಿ ಕಾಲಕ್ಕೆ ಮನೆಗೆ ಓಡೋಗ್ರಿ ಫ್ರೆಂಡ್ಸ, ಎಲ್ಲಕಂದ್ರೆ ತೋರಿಸೋಯ್ತು. ಬತ್ತು ಫ್ರೆಂಡ್ಸ್ ಇಲ್ಲೇ ಮಳೆ ನೋಡಿ ಫ್ರೆಂಡ್ಸ್. ಹೂ ಹೊಡ್ಯಾಕತ್ತಾರ ಫ್ರೆಂಡ್ಸ್ ಎಲ್ಲ ಕಡೆ. ಎಷ್ಟು ವಿಡಿಯೋ ಬಿಟ್ರು ಯಾವ ಹೆಸರು ಯೂಟ್ಯೂಬ್ ಚಾನಲ್ದಾಗ ನನ್ನ ಹೆಸರು ಹೇಳಿಲ್ಲ ಫ್ರೆಂಡ್ಸ್. ನನ್ನ ಹೆಸರು Udaal Mantya. ನೋಡಿ ಫ್ರೆಂಡ್ಸ್, ಮಳೆ ಹೆಂಗೈತಿ. ಅಲ್ಲೈತೆ ನೋಡಿ ಫ್ರೆಂಡ್ಸ್ ಮಳೆ ಎಲ್ಲ ಈಗ ಪೂರ್ತಿ ಮಳೆ ಐತಿ ಫ್ರೆಂಡ್ಸ್. ಅಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಸ್ಪೀಡ್ ಐತಿ ಮಳೆ ನೋಡಿ ಫ್ರೆಂಡ್ಸ್. ಬತ್ರಿ ಫ್ರೆಂಡ್ಸ್ ಇಲ್ಲೇ ಮಳೆ ಚಲೋ ಆಯ್ತು ಫ್ರೆಂಡ್ಸ. ನಾವು ತೋರಿಸ್ಕೊಳಕತ್ತೀವು. ಇಲ್ಲಿ ಕಾಣಿಸ್ತೈತಿ, ಇಲ್ಲಿ ಇಲ್ಲಿ ಮಳೆ ಕಾಣಿಸಂಗಿಲ್ಲ ಫ್ರೆಂಡ್ಸ್ ನಿಮ್ಗೆ. ಇಲ್ಲಿ ಕಾಣಿಸ್ತೈತಿ ನೋಡ್ರಿ ಮಳೆ. ಚಲೋ ಆಯ್ತು ರೀ ಫ್ರೆಂಡ್ಸ್ ಈಗ ಮಳೆ. ಇದು ಬಿತ್ತಿದ ಹೊಲ ಫ್ರೆಂಡ್ಸ್, ಇದು ನಮ್ಮದ, ಇನ್ನ ಬಿತ್ತಿಲ್ಲ. ಇದು ಕಾಣಿಸೋ ದ್ರಾಕ್ಷಿ ನೋಡಿ ಫ್ರೆಂಡ್ಸ್, ಇದೇ ಮಳೆ. ಮಳೆ ಮಾತ್ರ ಚಾಲೂ ಆಯ್ತು ಫ್ರೆಂಡ್ಸ್. ನಾವು ಮಳೆ ಆಗಿದ್ದೀವಿ ಈಗ. ಇದನ್ನ ಚರ್ಗಿ ತೊಗೊಳೋದು, ಇನ್ನು ಕುಂಡಿ ಕಾಲಚ್ಚಿ ಉಳಿದು ಫ್ರೆಂಡ್ಸ್.